ಹಲೋ ಗೆಳೆಯರೇ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಎಕ್ಸ್ಪ್ಲೇನ್ ಮಾಡ್ತಿರೋ ಮೂವಿ ವಿಜಯ್ ರಾಘವೇಂದ್ರ, ಭಾವನಾ ಮತ್ತು ಖುಷಿ ರವಿ ಅಭಿನಯದ super hit crime thriller movie Case of Kondana. ಮೂವಿಯ ಶುರುವಿನಿಂದಾನೇ ಬೆಂಗಳೂರಿನಲ್ಲಿ ಸೀರಿಯಲ್ ಕೊಲೆಗಳು ಆಗೋಕೆ ಶುರು ಆಗ್ತವೆ. ಇದನ್ನ ಹ್ಯಾಂಡಲ್ ಮಾಡೋಕೆ ಎ ಸಿ ಪಿ ಲಕ್ಷ್ಮಿಗೆ ಹೇಳ್ತಾರೆ. ಮೊದಲಿಗೆ ಎ ಸಿ ಪಿ ಲಕ್ಷ್ಮಿ ಇದನ್ನ ದಂಡುಪಾಳ್ಯ ಗ್ಯಾಂಗ್ ಮಾಡ್ತಾ ಇರಬೇಕು ಅಂತ ಅನ್ಕೋತಾಳೆ. ಆದರೆ ಸಿ ಸಿ ಟಿ ವಿ ನೋಡಿದ ಮೇಲೆ ಗೊತ್ತಾಗೋದು ಕೊಲೆಗಳನ್ನು ಗ್ಯಾಂಗ್ ಮಾಡ್ತಾ ಇಲ್ಲ, ಕೇವಲ ಒಬ್ಬ ವ್ಯಕ್ತಿ ಮಾಡ್ತಾ ಇದ್ದಾನೆ ಅಂತ. ಆ ವ್ಯಕ್ತಿ ಯಾರು, ಅಷ್ಟಕ್ಕೂ ಆ ವ್ಯಕ್ತಿ ಕೊಲೆ ಮಾಡ್ತಿರೋದು ಯಾಕೆ, ಕಡೆಗೆ ಆ ಕಿಲ್ಲರ್ ಪೊಲೀಸರಿಗೆ ಸಿಕ್ಕದ್ನ, ಮತ್ತೆ ಈ ಮೂವಿಯಲ್ಲಿ ಇರುವ ಟ್ವಿಸ್ಟ್ ಅಂಡ್ ಟರ್ನ್ಸ್ಗಳು ಯಾವುವು ಅಂತ ಮೂವಿ ನೋಡ್ತಾ ತಿಳ್ಕೊಳ್ಳೋಣ. ವಿಡಿಯೋ ಶುರು ಮಾಡೋ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ವಿಡಿಯೋ ಪೂರ್ತಿ ನೋಡಿ, ಕಂಟೆಂಟ್ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇ ಸೀನಲ್ಲಿ ನಮಗೆ ಒಂದು ಪಾಳು ಬಿದ್ದ ಬಿಲ್ಡಿಂಗಲ್ಲಿ ಸ್ವಲ್ಪ ಜನ ರೌಡಿಗಳು ಒಬ್ಬ ವ್ಯಕ್ತಿಗೆ ಚೆನ್ನಾಗಿ ಹೊಡಿತಿರೋದನ್ನ ತೋರಿಸ್ತಾರೆ. ಅಲ್ಲಿಗೆ ಆ ರೌಡಿಗಳ ಲೀಡರ್ ತೇಜ ಬರ್ತಾನೆ. ಅವನ್ನ ನೋಡಿ ಒದೆ ತಿಂತಿದ್ದ ವ್ಯಕ್ತಿ, ನಾನು ಮಿಸ್ ಆಗಿ ಫೈರ್ ಮಾಡಿದ್ದು, ನನ್ನ ಮೇಲೆ ನಂಬಿಕೆ ಇಲ್ವಾ, ಎಷ್ಟು ವರ್ಷದಿಂದ ನಾನು ನಿನ್ನ ಜೊತೆ ಇದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ತೇಜ, ನನ್ನ ಜೊತೆ ಇಷ್ಟು ವರ್ಷದಿಂದ ಇದ್ರು ನನ್ನ ಕೊಲ್ಲೋಕೆ ಸ್ಕೆಚ್ ಹಾಕಿದ್ದೆಲ್ಲ ಅಂತ ಹೇಳಿ ಆ ವ್ಯಕ್ತಿನ ಹೊಡೆದು ಸಾಯಿಸ್ಬಿಡ್ತಾನೆ. ನೆಕ್ಸ್ಟ್ ಸೀನಲ್ಲಿ ನಮಗೆ ರಾಜು ಅನ್ನೋ ಒಬ್ಬ ಹಿಂದಿವಾಲನ ತೋರಿಸ್ತಾರೆ. ಅವನು ಅವನ ಮಗ ಬಸಂತ್ನ ಕರ್ಕೊಂಡು ಹಾಸ್ಪಿಟಲಲ್ಲಿ ಡಾಕ್ಟರ್ ಸಹನಾನ ಮೀಟ್ ಮಾಡೋಕೆ ಬರ್ತಾನೆ. ಡಾಕ್ಟರ್ ಸಹನಾ ರಿಪೋರ್ಟ್ಸ್ ಚೆಕ್ ಮಾಡಿ, ನಿಮ್ಮ ಮಗನಿಗೆ ಆಪರೇಷನ್ ಮಾಡಲೇಬೇಕು, ಆದರೆ ಇಲ್ಲಿ ಆಪರೇಷನ್ ಮಾಡೋಕೆ ಎಕ್ವಿಪ್ಮೆಂಟ್ಸ್ ಇಲ್ಲ, ಹೊರಗಡೆ ಪ್ರೈವೇಟಲ್ಲಿ ಹತ್ತರಿಂದ ಹನ್ನೆರಡು ಲಕ್ಷ ಆಗುತ್ತೆ, ಆದರೆ ಟೆನ್ಷನ್ ತೊಗೋಬೇಡಿ, ನನಗೆ ಒಬ್ಬರು ಡಾಕ್ಟರ್ ಗೊತ್ತು, ಅವ್ರ ಜೊತೆ ನಾನು ಮಾತಾಡ್ತೀನಿ, ಅಟ್ಲೀಸ್ಟ್ ಒಂದು ಐದು ಲಕ್ಷ ಆದರೂ ಅರೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ರಾಜುಗೆ ಧೈರ್ಯ ಹೇಳಿ ಕಳಿಸ್ತಾಳೆ. ಡಾಕ್ಟರ್ ಸಹನಾನೇ ಈ ಕಥೆಯ ನಾಯಕಿ. ನೆಕ್ಸ್ಟ್ ಸೀನಲ್ಲಿ ನಮಗೆ A S I Thyagaraju duty ಮುಗಿಸ್ಕೊಂಡು ಮನೆಗೆ ಹೋಗ್ತಿರೋದನ್ನ ತೋರಿಸ್ತಾರೆ. ಹೋಗೋ ದಾರಿಲಿ ಒಬ್ಳು ಮಹಿಳೆ ಕಾರ್ಗೆ ಅಡ್ಡ ಬರ್ತಾಳೆ. ತ್ಯಾಗರಾಜು ಇಳಿದು ಆ ಮಹಿಳೆಗೆ ಏನಾದರೂ ಆಯ್ತಾ ಅಂತ ಚೆಕ್ ಮಾಡೋಕೆ ಹೋದಾಗ ಆ ಮಹಿಳೆ ಗಾಬರಿಲಿ ಒಂದು ಮನೆ ಕಡೆ ಕೈ ತೋರಿಸ್ತಾಳೆ. ತ್ಯಾಗರಾಜು ಟಾರ್ಚ್ ತಗೊಂಡು ಮನೆ ಒಳಗೆ ಹೋಗಿ ಏನಾಗಿದೆ ಅಂತ ನೋಡ್ತಾ ಇರ್ತಾನೆ. ನೋಡಿದ್ರೆ ಒಬ್ಬ ವ್ಯಕ್ತಿಯ ಕೊಲೆ ಆಗಿರುತ್ತೆ. ಅದನ್ನ ನೋಡಿ ತ್ಯಾಗರಾಜು ಕೂಡ ಗಾಬರಿ ಆಗ್ತಾನೆ. ಆಮೇಲೆ ತ್ಯಾಗರಾಜು ಕೊಲೆ ವಿಷಯನ ಕಂಟ್ರೋಲ್ ರೂಮ್ಗೆ ಹೇಳ್ತಾನೆ. ಅವರು ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳ್ತಾರೆ. ನೆಕ್ಸ್ಟ್ ಸೀನಲ್ಲಿ ನಮಗೆ ಎ ಸಿ ಪಿ ಲಕ್ಷ್ಮಿನ ತೋರಿಸ್ತಾರೆ. ಈ A C P Lakshmi A S I Thyagaraju ಅವರ ಮಗಳು. ಇವಳೇ ಇವಾಗ ಈ ಸೀರಿಯಲ್ ಕೊಲೆ ಕೇಸ್ಗಳನ್ನು ಲೀಡ್ ಮಾಡ್ತಾ ಇರ್ತಾಳೆ. ಅವಳ ಪ್ರಕಾರ ಕೊಲೆ ಆದ ಜಾಗದಲ್ಲಿ ಕೊಲೆ ಮಾಡಿರೋ ವೆಪನ್ ಸಿಕ್ಕಿಲ್ಲ, ಮತ್ತೆ ಕೊಲೆ ಮಾಡಿರೋ ಪ್ಯಾಟರ್ನ್ ದಂಡುಪಾಳ್ಯ ಗ್ಯಾಂಗ್ ಕೊಲೆ ಮಾಡ್ತಿದ್ದ ಪ್ಯಾಟರ್ನ್ ಥರ ಇರುತ್ತೆ. ಅದಕ್ಕೆ ಲಕ್ಷ್ಮಿ ದಂಡುಪಾಳ್ಯ ಗ್ಯಾಂಗ್ ಅವರು ಕೊಲೆ ಮಾಡ್ತಾ ಇರಬೇಕು ಅಂತ ಅನ್ಕೊಂಡಿರ್ತಾಳೆ. ಅಷ್ಟರಲ್ಲಿ ಈ ಕೊಲೆ ವಿಷಯ ಎಲ್ಲ ನ್ಯೂಸಲ್ಲೂ ಬರ್ತಾ ಇರುತ್ತೆ. ಪಬ್ಲಿಕ್ ಎಲ್ಲ ಪೊಲೀಸರಿಗೆ ಬೈತಾ ಇರ್ತಾರೆ. ಇದನ್ನ ನೋಡಿ ಹೈಯರ್ ಆಫೀಸರ್ ಲಕ್ಷ್ಮಿಗೆ ಕಾಲ್ ಮಾಡಿ ಎಲ್ಲ ಕೇಸ್ನು ಬಿಟ್ಟು ಮೊದಲು ಈ ಸೀರಿಯಲ್ ಕೊಲೆ ಕೇಸ್ನ ಮುಗಿಸಿ, ಇಲ್ಲ ಡಿಪಾರ್ಟ್ಮೆಂಟ್ ಮಾನ ಮರ್ಯಾದೆ ಹೋಗುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಸೀನಲ್ಲಿ A C P Lakshmi work ಮಾಡ್ತಿದ್ದ ಸ್ಟೇಷನ್ಗೆ ನಮ್ಮ ಕಥೆಯ ನಾಯಕ ವಿಲ್ಸನ್ ಹೊಸದಾಗಿ ಪೋಸ್ಟಿಂಗ್ ಹಾಕಿಸ್ಕೊಂಡಿರ್ತಾನೆ. ಅದು ಕೂಡ ಮಹೇಂದರ್ ಅನ್ನೋ ಎಸ್ ಪಿಗೆ ಲಂಚ ಕೊಟ್ಟು. ಮಹೇಂದರ್ ಮೊದಲನೇ ದಿನ ವಿಲ್ಸನ್ ಜೊತೆ ಬರ್ತಾನೆ. ಇನ್ನು ವಿಲ್ಸನ್ ಪೋಸ್ಟಿಂಗ್ ದುಡ್ಡು ಕೊಟ್ಟಿರಲ್ಲ. ಅದಕ್ಕೆ ಮಹೇಂದರ್ ಪೋಸ್ಟಿಂಗ್ ದುಡ್ಡು ಬಗ್ಗೆ ಕೇಳಿದಾಗ ವಿಲ್ಸನ್ ಕೊಡ್ತೀನಿ ಅಂತ ಹೇಳ್ತಾನೆ.
ಆಮೇಲೆ ಮಹೇಂದರ್ ಹೋಗಿ ಲಕ್ಷ್ಮಿ ಹತ್ರ ವಿಲ್ಸನ್ ಜಾಯ್ನಿಂಗ್ ಫೈಲ್ಗೆ ಸೈನ್ ಹಾಕಿಸ್ಕೊಂಡು ಬರ್ತಾನೆ. ಈಚೆ ನಾವು ಮೊದಲನೇ ಸೀನಲ್ಲಿ ನೋಡಿದ ತೇಜ ಮತ್ತೆ ಅವನ ಗ್ಯಾಂಗ್ ಪೊಲೀಸರ ಜೊತೆ ಜಗಳ ಆಡ್ತಾ ಇರ್ತಾರೆ. ಯಾಕಂದ್ರೆ ತೇಜನ ಹುಡುಗರಲ್ಲಿ ಒಬ್ಬ ವ್ಯಕ್ತಿಗೆ ಅವನ ಆಪೋಸಿಟ್ ಗ್ಯಾಂಗ್ ಅವನು ಹೊಡೆದು ಪೊಲೀಸರ ಹತ್ರ ಬಂದು ಸರೆಂಡರ್ ಆಗಿರ್ತಾನೆ. ಅದಕ್ಕೆ ತೇಜ ಅವನ್ನ ಈಚೆ ಬಿಡಿ, ನಮ್ಮ ಹುಡುಗನಿಗೆ ಹೊಡೆದಿದ್ದಾನೆ, ಅವನ್ನ ಸಾಯಿಸ್ಬಿಡ್ತೀನಿ ಅಂತ ಪೊಲೀಸರ ಜೊತೆ ಜಗಳ ಆಡ್ತಾ ಇರ್ತಾನೆ. ಆ ವಿಷಯ ವಿಲ್ಸನ್ಗೂ ಗೊತ್ತಾಗಿ ಈಚೆ ಹೋಗ್ತಾನೆ. ತೇಜ ಸುಮ್ಮನೆ ಇರದೆ ಪೊಲೀಸರಿಗೆ ಕೆಟ್ಟ ಮಾತಲ್ಲಿ ಬೈದು ಬಿಡ್ತಾನೆ. ಅಷ್ಟೇ, ವಿಲ್ಸನ್ ಹೋಗಿ ತೇಜಗೆ ಹೊಡೆದು ಬಿಡ್ತಾನೆ. ಎಲ್ಲ ಪೊಲೀಸರು ಜಗಳ ಬಿಡಿಸ್ತಾರೆ. ಇದರಿಂದ ಗೊತ್ತಾಗೋದು ವಿಲ್ಸನ್ಗೆ ಬೇಗ ಕೋಪ ಬರುತ್ತೆ ಮತ್ತೆ ಧೈರ್ಯ ಸ್ವಲ್ಪ ಜಾಸ್ತಿನೇ ಇದೆ ಅಂತ. ಮಹೇಂದರ್ ವಿಲ್ಸನ್ಗೆ ಮೊದಲನೇ ದಿನಾನೇ ಈ ಜಗಳ ಎಲ್ಲ ಬೇಕಾ ಅಂತ ವಿಲ್ಸನ್ಗೆ ಬೈತಾ ಇರ್ತಾನೆ. ವಿಲ್ಸನ್ ಅವನ್ ಬುಲೆಟ್ ಎತ್ಕೊಂಡು ಅಲ್ಲಿಂದ ಹೊರಟೆ ಹೋಗ್ತಾನೆ. ಈ ಕಡೆ ತೇಜ ಅವನ ಕಡೆಯವರಿಗೆ ವಿಲ್ಸನ್ ಪೂರ್ತಿ ಡೀಟೇಲ್ಸ್ ಕಲೆಕ್ಟ್ ಮಾಡೋಕೆ ಹೇಳ್ತಾನೆ. ವಿಲ್ಸನ್ ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಒಂದು ಕಾಫಿ ಶಾಪ್ ಹತ್ರ ಹೋಗಿ ದಮ್ ಹೊಡಿತಾ ಇರ್ತಾನೆ. ಅಲ್ಲಿಗೆ ವಿಲ್ಸನ್ ಫ್ರೆಂಡ್ ಸುಭಾಷ್ ಬರ್ತಾನೆ. ಬಂದು ವಿಲ್ಸನ್ಗೆ, ನಾವು ಕಷ್ಟಪಟ್ಟು ನಿನಗೆ ಕೆಲಸ ಕೊಡಿಸಿದ್ರೆ ನೀನು ಮೊದಲನೇ ದಿನಾನೇ ಆ ಮಹೇಂದರ್ ಜೊತೆ ಜಗಳ ಮಾಡ್ಕೊಂಡಿದ್ಯಾ, ಮೊದಲೇ ನೀನು ಇನ್ನೂ ದುಡ್ಡು ಕೊಟ್ಟಿಲ್ಲ ಅಂತ ಗರಂ ಆಗವನೆ ಆ ಮಹೇಂದರ್ ಅಂತ ಹೇಳ್ತಾನೆ. ಅದಕ್ಕೆ ವಿಲ್ಸನ್ ಗಾಡಿ ಮಾರ್ಬಿಟ್ಟು ದುಡ್ಡು ಕೊಡ್ತೀನಿ ಅಂತ ಹೇಳ್ತಾನೆ. ಅಲ್ಲಿಗೆ ಸೀನ್ ಕಟ್ಟಾಗುತ್ತೆ. ಈ ಕಡೆ ತ್ಯಾಗರಾಜು ಅವ್ರ ಮನೇನ ರೆಡಿ ಮಾಡಿಸ್ಬೇಕು ಅಂತ ಓಡಾಡ್ತಾ ಇರ್ತಾನೆ. ಆದರೆ ತ್ಯಾಗರಾಜು ಮಗಳು ಲಕ್ಷ್ಮಿ ಆ ಜಾಗನ ಸೇಲ್ ಮಾಡೋಕೆ ರೆಡಿಯಾಗಿರ್ತಾಳೆ. ಇದರಿಂದ ತ್ಯಾಗರಾಜುಗೆ ಬೇಜಾರಾಗುತ್ತೆ. ಇನ್ನೊಂದು ಕಡೆ ರಾಜು ಅವನ ಮಗ ಬಸಂತ್ಗೆ ಸರ್ಜರಿ ಮಾಡಿಸೋಕೆ ಅವನಿಗೆ ಗೊತ್ತಿದ್ದ ಒಬ್ಬ ಸೇಟುಗೆ ಕಾಲ್ ಮಾಡಿ ದುಡ್ಡು ಕೇಳ್ತಾನೆ. ಅದಕ್ಕೆ ಸೇಟು ಎರಡು ದಿನ ಬಿಟ್ಕೊಂಡು ಬಾ, ದುಡ್ಡು ಕೊಡ್ತೀನಿ ಅಂತ ಹೇಳ್ತಾನೆ. ರಾಜು ಹೇಗೋ ದುಡ್ಡು ಸಿಗುತ್ತೆ ಅಂತ ಖುಷಿ ಆಗ್ತಾನೆ. ಈ ಕಡೆ ವಿಲ್ಸನ್ ಅವನ ಹುಡುಗಿನ ಮೀಟ್ ಮಾಡೋಕೆ ಹೋಗ್ತಾನೆ. ಅವನ ಹುಡುಗಿ ಬೇರೆ ಯಾರು ಅಲ್ಲ, ಡಾಕ್ಟರ್ ಸಹನಾನೇ. ಸಹನಾ ವಿಲ್ಸನ್ ಅವಳ ಅಣ್ಣನ ಜೊತೆ ಮದುವೆ ವಿಷಯ ಮಾತಾಡ್ತಾ ಇಲ್ಲ ಅಂತ ಕೋಪ ಮಾಡ್ಕೊಂಡಿರ್ತಾಳೆ. ಅದಕ್ಕೆ ವಿಲ್ಸನ್ ನಾಳೆ ಬಂದು ನಿಮ್ಮಣ್ಣನ ಜೊತೆ ಮಾತಾಡ್ತೀನಿ ಅಂತ ಹೇಳಿ ಸಹನಾನ ಸಮಾಧಾನ ಮಾಡ್ತಾನೆ. ಈ ಕಡೆ ತ್ಯಾಗರಾಜು ಮನೆ ನೋಡೋಕೆ ಬ್ರೋಕರ್ ಬೈಯರ್ನ ಕರ್ಕೊಂಡು ಬಂದಿರ್ತಾನೆ. ಅವರು ಮನೇನ ನೋಡೋಕೆ ಬಂದಿರಲ್ಲ, ಬರೀ ಸೈಟ್ನ ಮಾತ್ರ ನೋಡೋಕೆ ಬಂದಿರ್ತಾರೆ. ಅವರು ಮನೇನ ಒಡೆದಾಕ್ಸಿ ಅಲ್ಲಿ ದೊಡ್ಡ ಹೋಟೆಲ್ ಕಟ್ಟಬೇಕು ಅಂತ ಅನ್ಕೊಂಡಿರ್ತಾರೆ. ಇದನ್ನ ಕೇಳಿ ತ್ಯಾಗರಾಜುಗೆ ಅವನ ಮನೇನ ಒಡೆದಾಕ್ತಾರೆ ಅಂತ ಬೇಜಾರಾಗುತ್ತೆ. ಆದರೆ ಅವನು ಏನೋ ಮಾಡೋ ಸ್ಥಿತಿಯಲ್ಲಿ ಇರಲ್ಲ, ಯಾಕಂದರೆ ಎಲ್ಲ ಡಿಸಿಷನ್ನು ಲಕ್ಷ್ಮಿ ತಗೊಳ್ತಾ ಇರ್ತಾಳೆ. ಅದೇ ದಿನ ರಾತ್ರಿ ಬೆಂಗಳೂರಲ್ಲಿ ಈ ಸಲ ಡಬಲ್ ಮರ್ಡರ್ ಆಗಿರುತ್ತೆ. ಅಲ್ಲಿಗೆ ಲಕ್ಷ್ಮಿ ಹೋಗ್ತಾಳೆ. ಅಲ್ಲಿ ಕೊಲೆ ಆಗಿರೋದು ತಮಿಳುನಾಡಿನವರು ಮತ್ತು I T employees. ಅವ್ರ ಮಗಳು ಯಾವುದೋ ಕಾಂಪಿಟೇಷನ್ಗೆ ಹೋಗಿರ್ತಾಳೆ. ಆ ಟೈಮಲ್ಲಿ ಗಂಡ ಹೆಂಡತಿನ ಕೊಲೆ ಮಾಡಲಾಗಿರುತ್ತೆ. ಅಲ್ಲಿಗೆ ಮಗಳು ಕಾಂಪಿಟೇಷನ್ ಮುಗಿಸ್ಕೊಂಡು ಬಂದು ಅವರ ಅಪ್ಪ ಅಮ್ಮನ ಆ ಸ್ಥಿತಿಯಲ್ಲಿ ನೋಡಿ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿರ್ತಾಳೆ. ಅಲ್ಲಿಗೆ ಬಂದ ಲಕ್ಷ್ಮಿ ಆ ಹುಡುಗಿ ಅಪ್ಪ ಅಮ್ಮ ಅಂತ ಅಳ್ತಿರೋದನ್ನ ನೋಡಿ ಆ ಗ್ಯಾಂಗ್ ಸಿಕ್ಕಿದ್ರೆ ಸಾಯಿಸ್ಬಿಡ್ಬೇಕು ಅನ್ನೋಷ್ಟು ಕೋಪ ಬಂದಿರುತ್ತೆ. ಅವಾಗ ಅವರಿಗೆ C C T V footage ಮುಖಾಂತರ ಗೊತ್ತಾಗೋದು ಅದು ಗ್ಯಾಂಗ್ ಅಲ್ಲ, ಒಬ್ಬ ಮಾತ್ರ ಅಂತ. ಇದನ್ನ ನೋಡಿ ಎಲ್ಲ ಪೊಲೀಸರಿಗೂ ಶಾಕ್ ಆಗುತ್ತೆ. ಮಾರನೇ ದಿನ ವಿಲ್ಸನ್ ಸಹನಾ ಅಣ್ಣನ ಮೀಟ್ ಮಾಡಿ ಮದುವೆ ವಿಷಯ ಮಾತಾಡ್ತಾನೆ. ಆದರೆ ಸಹನಾ ಅಣ್ಣ ವಿಲ್ಸನ್ ಕ್ರಿಶ್ಚಿಯನ್ ಅಂತ ಮದುವೆಗೆ ಒಪ್ಕೊಳ್ಳಲ್ಲ. ಇದನ್ನ ಕೇಳಿ ಕೋಪ ಮಾಡಿಕೊಂಡ ವಿಲ್ಸನ್ ಅಲ್ಲಿಂದ ಎದ್ದು ಈಚೆ ಬಂದು ದಮ್ ಹೊಡಿತಾ ಇರ್ತಾನೆ. ಸಹನಾ ವಿಲ್ಸನ್ ಹತ್ರ ಬಂದು ವಿಲ್ಸನ್ನ ಸಮಾಧಾನ ಮಾಡಿ ಮತ್ತೆ ನಮ್ಮಣ್ಣನ ಜೊತೆ ಇನ್ನೊಂದು ಮೀಟಿಂಗ್ ಸೆಟ್ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ತೇಜ ಅವನ ಗ್ಯಾಂಗ್ ಜೊತೆ ವಿಲ್ಸನ್ನ ಅಟ್ಯಾಕ್ ಮಾಡೋಕೆ ಬರ್ತಾನೆ. ಆದರೆ ವಿಲ್ಸನ್ ಹೀರೋ ಥರ ತೇಜ ಮತ್ತೆ ಅವನ ಗ್ಯಾಂಗ್ಗೆ ಚೆನ್ನಾಗಿ ಹೊಡೆದು ಅಲ್ಲಿಂದ ಕಳಿಸ್ತಾನೆ. ಇದರಿಂದ ಸಹನಾ ಫುಲ್ಲು ಇಂಪ್ರೆಸ್ ಆಗ್ತಾಳೆ. ತೇಜ ವಿಲ್ಸನ್ ಕೈಲಿ ಒದೆ ತಿಂದಮೇಲೆ ಹೇಗಾದರೂ ಮಾಡಿ ವಿಲ್ಸನ್ನ ಸಾಯಿಸೇ ಬಿಡಬೇಕು ಅಂತ ತೀರ್ಮಾನ ಮಾಡ್ಕೋತಾನೆ.
ಮಾರನೇ ದಿನ ರಾತ್ರಿ ರಾಜು ಸೇಟು ಹತ್ರ ದುಡ್ಡಿಸ್ಕೊಂಡು ಬರೋಕೆ ಹೋಗ್ತಾ ಇರ್ತಾನೆ. ಆವಾಗ ರಾಜು ಹೆಂಡ್ತಿ ಬಸಂತ್ ಮಾತ್ರೆ ಖಾಲಿಯಾಗಿದೆ, ಅವ್ನು ಮಾತ್ರೆ ತಗೊಂಡು ಬನ್ನಿ ಅಂತ ಲೇಬಲ್ ಕೊಡ್ತಾಳೆ. ಆದರೆ ಪಾಪ ರಾಜು ಹತ್ರ ಮಾತ್ರೆ ತರೋಕ್ಕೂ ದುಡ್ಡಿರಲ್ಲ. ಈ ಕಡೆ ಸಹನಾ ವಿಲ್ಸನ್ಗೆ ಐದು ಲಕ್ಷ ದುಡ್ಡು ಅರೇಂಜ್ ಮಾಡಿ ಆ ಮಹೇಂದರ್ಗೆ ದುಡ್ಡು ಕೊಟ್ಟು ಕ್ಲಿಯರ್ ಮಾಡೋಕೆ ಹೇಳ್ತಾಳೆ. ವಿಲ್ಸನ್ಗೂ ಇದರಿಂದ ಖುಷಿಯಾಗುತ್ತೆ. ಇನ್ನೊಂದು ಕಡೆ ಲಕ್ಷ್ಮಿ ಆ ಹುಡುಗಿ ಅಳ್ತಿದ್ನ ನೆನ್ಪು ಮಾಡಿಕೊಂಡು ಬೇಜಾರಲ್ಲಿ ಕೂತಿರ್ತಾಳೆ. ತ್ಯಾಗರಾಜು ಇದೆಲ್ಲ ಅವ್ರ ಕೆಲಸದಲ್ಲಿ ಕಾಮನ್ ಅಂತ ಹೇಳಿ ಸಮಾಧಾನ ಮಾಡಿ ಮೊದಲು ಆ ಕಿಲ್ಲರ್ನ ಹುಡುಕಿ ಕೇಸ್ ಸಾಲ್ವ್ ಮಾಡು, ಆಮೇಲೆ ಮನೆ ಮಾರಾಟದ ಬಗ್ಗೆ ನೋಡ್ಕೊಳ್ಳೋಣ ಅಂತ ಹೇಳ್ತಾನೆ. ಆವಾಗ ಲಕ್ಷ್ಮಿ ಮನೆಗೆ ಗ್ಯಾಸ್ ಸಿಲಿಂಡರ್ ಡೆಲಿವರಿ ಮಾಡೋಕೆ ಒಬ್ಬ ವ್ಯಕ್ತಿ ಬರ್ತಾನೆ. ಅದನ್ನ ನೋಡಿ ಲಕ್ಷ್ಮಿಗೆ ಸೀರಿಯಲ್ ಕೊಲೆ ಕೇಸಲ್ಲಿ ಏನೋ ಲೀಡ್ ಸಿಗುತ್ತೆ. ಲಕ್ಷ್ಮಿ ಅಲ್ಲಿಂದ ಡೈರೆಕ್ಟ್ ಸ್ಟೇಷನ್ಗೆ ಹೋಗಿ ಕೊಲೆ ಆಗಿರೋ ಮನೆಗೆ ಗ್ಯಾಸ್ ಸಿಲಿಂಡರ್ ಡೆಲಿವರಿ ಮಾಡಿರೋರ ಬಗ್ಗೆ ತಿಳ್ಕೊಳ್ಳೋಕೆ ಮಹೇಂದರ್ಗೆ ಹೇಳ್ತಾಳೆ. ಯಾಕಂದ್ರೆ ಡೆಲಿವರಿ ಬಾಯ್ಸ್ಗೆ ಮಾತ್ರ ಮನೆಯ ಬಾಗಿಲಿಂದ ಹಿಡಿದು ಕಿಚನ್ವರೆಗೂ ಎಲ್ಲ ಜಾಗ ಗೊತ್ತಿರುತ್ತೆ. ಅದಕ್ಕೆ ಈ ಕಡೆ ರಾಜು ಸೇಟುಗೆ ಕಾಲ್ ಮಾಡಿ ದುಡ್ಡು ಕೇಳಿದ್ರೆ ಸೇಟು ನಾನು ಪುಣೆಲಿ ಇದ್ದೀನಿ, ಇನ್ನೊಂದು ಇಪ್ಪತ್ತು ದಿನ ಬಿಡ್ಕೊಂಡು ಬಂದು ಕೊಡ್ತೀನಿ ಅಂತ ಹೇಳ್ತಾನೆ. ಇದರಿಂದ ರಾಜುಗೆ ಬೇಜಾರಾಗುತ್ತೆ. ಅಷ್ಟರಲ್ಲಿ ರಾಜು ಹೆಂಡ್ತಿ ಕಾಲ್ ಮಾಡಿ ಬಸಂತ್ಗೆ ಕಾಯಿಲೆ ಜಾಸ್ತಿ ಆಗಿದೆ, ಅವನು ಏನು ಮಾತಾಡ್ತಿಲ್ಲ, ಏನು ಮಾಡೋದು ಅಂತ ಕೇಳ್ತಾಳೆ. ಅದಕ್ಕೆ ರಾಜು ನಮ್ಮ ಪಾನಿಪುರಿ ಅಂಗಡಿ ಹತ್ರ ಕರ್ಕೊಂಡು ಬಾ, ನಾವು ಹೋಗಿ ಸಹನಾ ಮೇಡಮ್ನ ಮೀಟ್ ಮಾಡೋಣ ಅಂತ ಹೇಳ್ತಾನೆ. ಆಮೇಲೆ ರಾಜು ಸಹನಾಗೆ ಕಾಲ್ ಮಾಡಿ ಎಲ್ಲ ವಿಷಯ ಹೇಳ್ತಾನೆ. ಸಹನಾ ಬಸಂತ್ನ ಬೇಗ ಹಾಸ್ಪಿಟಲ್ಗೆ ಕರ್ಕೊಂಡು ಬರೋಕೆ ಹೇಳ್ತಾಳೆ. ರಾಜು ಪಾನಿಪುರಿ ಸ್ಟಾಲ್ ಇರೋ ದಾರಿಲೇ ವಿಲ್ಸನ್ ಬರೋವಾಗ ಅಡ್ಡ ಬೈಕ್ ಬಂತು ಅಂತ ವಿಲ್ಸನ್ ಅದನ್ನ ಅವಾಯ್ಡ್ ಮಾಡೋಕೆ ಹೋಗಿ ಹೊಯ್ಸಳ ರೋಡ್ ಅಂತ ಇರೋ ಬೋರ್ಡ್ಗೆ ಗುದ್ಬಿಡ್ತಾನೆ. ಅದನ್ನ ನೋಡಿ ರಾಜು ವಿಲ್ಸನ್ ಬಳಿ ಬಂದು ವಿಲ್ಸನ್ನ ಕಾರಿಂದ ಈಚೆ ಕರ್ಕೊಂಡೋಗಿ ಅವನ ಸ್ಟಾಲ್ ಹತ್ರ ಕೂರಿಸಿ ನೀರು ಕೊಡ್ತಾನೆ. ವಿಲ್ಸನ್ ಕೈಯಿಂದ ರಕ್ತ ಬರ್ತಿರುತ್ತೆ. ಅದಕ್ಕೆ ವಿಲ್ಸನ್ ಕಾರಲ್ಲಿ ಬ್ಯಾಂಡೇಜ್ ಇದೆ ತಗೊಂಡು ಬನ್ನಿ ಅಂತ ರಾಜುಗೆ ಹೇಳ್ತಾನೆ. ಡ್ಯಾಶ್ ಬೋರ್ಡಲ್ಲಿ ಬ್ಯಾಂಡೇಜ್ ಜೊತೆಗೆ ಸಹನಾ ಕೊಟ್ಟಿದ್ದ ಐದು ಲಕ್ಷ ಇರುತ್ತೆ. ಇದನ್ನ ನೋಡಿ ರಾಜು ಅವನ ಮಗನ ಸರ್ಜರಿಗೆ ಯೂಸ್ ಆಗುತ್ತೆ ಅಂತ ದುಡ್ಡನ್ನ ಕದ್ಬಿಡ್ತಾನೆ. ವಿಲ್ಸನ್ ವಾಪಸ್ ಕಾರ್ಗೆ ಬಂದು ಬ್ಯಾಂಡೇಜ್ನ ಡ್ಯಾಶ್ ಬೋರ್ಡಲ್ಲಿ ಇಡುವಾಗ ಸಹನಾ ಕೊಟ್ಟಿರೋ ದುಡ್ಡು ಕಾಣಿಸಲ್ಲ. ಅದನ್ನ ರಾಜುನೇ ಕದ್ದಿದ್ದಾನೆ ಅಂತ ಗೊತ್ತಾಗಿ ರಾಜು ಹತ್ರ ಹೋಗಿ ಅವನ ಸ್ಟಾಲ್ ಚೆಕ್ ಮಾಡಿದಾಗ ದುಡ್ಡು ಸಿಗುತ್ತೆ. ರಾಜು ವಿಲ್ಸನ್ ಹತ್ರ ಬೇಡ್ಕೋತಾನೆ, ನನ್ನ ಮಗುಗೆ ಹುಷಾರಿಲ್ಲ ಅಂತ. ವಿಲ್ಸನ್ ದುಡ್ಡು ಕೊಡಲ್ಲ ಅಂದಾಗ ರಾಜು ದುಡ್ಡನ್ನ ವಿಲ್ಸನ್ ಬಳಿಯಿಂದ ಕಿತ್ಕೊಳ್ಳೋಕೆ ಟ್ರೈ ಮಾಡ್ತಾನೆ. ವಿಲ್ಸನ್ ರಾಜುನ ದೂಕಿ ಕೆಳಗೆ ಬಿದ್ದಿದ್ದ ದುಡ್ಡೆಲ್ಲ ಎತ್ಕೋತಾನೆ. ನೋಡಿದ್ರೆ ವಿಲ್ಸನ್ ದೂಕಿರೋ ಫೋರ್ಸ್ಗೆ ರಾಜು ಕಲ್ ಮೇಲೆ ಬಿದ್ದು ಸತ್ತೇ ಹೋಗಿರ್ತಾನೆ. ಕಲ್ ಮೇಲೆ ರಕ್ತ ಆಗಿರುತ್ತೆ. ಇವಾಗ ವಿಲ್ಸನ್ ಗಾಬರಿ ಆಗೋಗ್ತಾನೆ. ಅದೇ ಟೈಮ್ಗೆ ಅದೇ ದಾರಿಲಿ ತ್ಯಾಗರಾಜು ಪ್ಯಾಟ್ರೋಲಿಂಗಲ್ಲಿ ಬರ್ತಿರ್ತಾನೆ. ಪೊಲೀಸ್ ಸೈರನ್ ಸೌಂಡ್ ಕೇಳಿ ವಿಲ್ಸನ್ ರಾಜು ಡೆಡ್ ಬಾಡಿ ಮೇಲೆ ಟಾರ್ಪಲ್ ಮುಚ್ಚಿ ಅಲ್ಲೇ ಕೂತ್ಕೋತಾನೆ. ವಿಲ್ಸನ್ ಅಲ್ಲಿ ಕೂತಿರೋದನ್ನ ತ್ಯಾಗರಾಜು ನೋಡಿ ವಿಲ್ಸನ್ನ ಯಾರು ನೀನು ಅಂತ ಕೇಳ್ತಾನೆ. ಅದಕ್ಕೆ ವಿಲ್ಸನ್ ನಾನು ಇಲ್ಲಿಗೆ ಪಾನಿಪುರಿ ತಿನ್ನೋಕೆ ಬಂದೆ, ಪಾನಿಪುರಿ ಮಾಡೋನು ನೀರು ತರ್ತೀನಿ ಅಂತ ಹೋದ ಅಂತ ಹೇಳ್ತಾನೆ. ತ್ಯಾಗರಾಜು ಸರಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ತ್ಯಾಗರಾಜು ಅಲ್ಲಿಂದ ಹೋದ್ಮೇಲೆ ವಿಲ್ಸನ್ ಕೂಡ ಕಾರ್ ತಗೊಂಡು ಹೋಗ್ತಾನೆ. ಆದರೆ ಸ್ವಲ್ಪ ದೂರ ಹೋದ್ಮೇಲೆ ತ್ಯಾಗರಾಜುಗೆ ಸ್ಟಾಲ್ ಹತ್ರ ನೀರಿದ್ರು ಪಾನಿಪುರಿ ಮಾರೋನು ನೀರು ಯಾಕೆ ತರೋಕೆ ಹೋದ ಅಂತ ಯೋಚನೆ ಮಾಡಿ ಪಕ್ಕ ಅಲ್ಲಿ ಏನೋ ಆಗಿದೆ ಅಂತ ಜೀಪ್ನ ಯೂ ಟರ್ನ್ ಮಾಡೋಕೆ ಹೇಳ್ತಾನೆ. ಸ್ಟಾಲಿಂದ ದೂರ ಹೋಗಿದ್ದ ವಿಲ್ಸನ್ಗೆ ರಾಜು ಡೆಡ್ ಬಾಡಿ ಯಾರಾದರೂ ನೋಡಿದ್ರೆ ಸಿಕ್ಕಿ ಬೀಳ್ತೀನಿ ಅಂತ ಅನ್ಕೊಂಡು ವಾಪಸ್ ಸ್ಟಾಲ್ ಹತ್ರ ಬಂದು ರಾಜು ಬಾಡಿನ ಅವನ ಕಾರ್ ಡಿಕ್ಕಿಗೆ ಹಾಕೊಂಡು ಕಲ್ ಮೇಲಿದ್ದ ರಕ್ತನ ಕ್ಲೀನ್ ಮಾಡಿ ಕಲ್ ಮೇಲೆ ಎಲೆಗಳನ್ನು ಹಾಕಿ ಅವನ ಕಾರ್ ನಂಬರ್ ಪ್ಲೇಟ್ ಕಿತ್ತು ಕಾರೊಳಗೆ ಹಾಕೊಂಡು ಅಲ್ಲಿಂದ ಕಾರ್ ತಗೊಂಡು ಎಸ್ಕೇಪ್ ಆಗ್ತಾನೆ. ವಿಲ್ಸನ್ ಅಲ್ಲಿಂದ ಹೋಗ್ತಿರೋದನ್ನ ವಾಪಸ್ ಬರ್ತಿದ್ದ ತ್ಯಾಗರಾಜು ನೋಡಿ ವಿಲ್ಸನ್ ಕಾರ್ನ ಫಾಲೋ ಮಾಡೋಕೆ ಡ್ರೈವರ್ಗೆ ಹೇಳ್ತಾನೆ.
ಈ ಕಡೆ ತೇಜ ಹೇಗಾದರೂ ವಿಲ್ಸನ್ನ ಸಾಯಿಸಬೇಕು ಅಂತ ಅವನ ಮನೆಗೆ ಬರೋ ದಾರಿಲಿ ವೇಟ್ ಮಾಡ್ತಾ ಇರ್ತಾನೆ. ವಿಲ್ಸನ್ ರಾಜು ಬಾಡಿ ಎತ್ಕೊಂಡು ಹೋದ್ಮೇಲೆ ಸ್ಟಾಲ್ ಹತ್ರ ರಾಜು ಹೆಂಡ್ತಿ ಬಂದು ರಾಜುನ ಹುಡುಕ್ತಾಳೆ. ಆದರೆ ರಾಜು ಸಿಗಲ್ಲ. ಅದಕ್ಕೆ ಅಲ್ಲಿಂದ ಅವಳೇ ಮಗನ್ನ ಕರ್ಕೊಂಡು ಹಾಸ್ಪಿಟಲ್ ಕಡೆ ಹೋಗ್ತಾರೆ. ಈ ಕಡೆ ಪೊಲೀಸರು ಕೊಲೆ ಆಗಿರೋ ಎಲ್ಲ ಮನೆಗೆ ಗ್ಯಾಸ್ ಡೆಲಿವರಿ ಮಾಡಿರೋದು ಧನ್ಯ ಗ್ಯಾಸ್ ಏಜೆನ್ಸಿ ಅಂತ ತಿಳ್ಕೊಂಡು ಅಲ್ಲಿಗೆ ಹೋಗಿ ಸತ್ತಿರೋ ಎಲ್ಲರ ಮನೆಗೆ ಗ್ಯಾಸ್ ಸಿಲಿಂಡರ್ ಡೆಲಿವರಿ ಮಾಡಿರೋದು ಯಾರು ಅಂತ ಹುಡುಕ್ತಾರೆ. ಕಡೆಗೆ ಆ ಕಿಲ್ಲರ್ ಸೆಲ್ವಂ ಅನ್ನೋ ಹುಡುಗ ಅಂತ ಎಲ್ಲ ಪೊಲೀಸರಿಗೂ ಗೊತ್ತಾಗುತ್ತೆ. ಒಂದು ಕಡೆ ಸಹನ ರಾಜು ಅವನ ಮಗನ್ನ ಕರ್ಕೊಂಡು ಬರ್ತಾನೆ ಅಂತ ವೆಯ್ಟ್ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ವಿಲ್ಸನ್ ರಾಜು ಬಾಡಿನ ಕಾರ್ಗೆ ಹಾಕೊಂಡು ಹೋಗ್ತಾ ಇರ್ತಾನೆ. ವಿಲ್ಸನ್ ಕಾರ್ನ ತ್ಯಾಗರಾಜು ಫಾಲೋ ಮಾಡ್ತಾ ಹೋಗ್ತಿರ್ತಾನೆ. ಮತ್ತೊಂದು ಕಡೆ ಇಷ್ಟು ದಿನ ಸೀರಿಯಲ್ ಕೊಲೆಗಳನ್ನು ಮಾಡ್ತಿರೋದು ಸೆಲ್ವಂ ಅಂತ ಪೊಲೀಸರಿಗೆ ಗೊತ್ತಾಗುತ್ತೆ. ಇಲ್ಲಿಗೆ ಇಂಟರ್ವಲ್ ಬರುತ್ತೆ. ನೆಕ್ಸ್ಟ್ ಸೀನಲ್ಲಿ ವಿಲ್ಸನ್ ಒಂದು ಬಂಕ್ ಹತ್ರ ಕಾರ್ ನಿಲ್ಲಿಸಿ ಒಂದು ಡಬ್ಬ ಪೆಟ್ರೋಲ್ ತಗೋತಾನೆ. ಅದನ್ನ ತ್ಯಾಗರಾಜು ನೋಡ್ತಾನೆ. ಈ ಕಡೆ ಪೊಲೀಸರು ಸೆಲ್ವಂ ಎಲ್ಲಿ ಬರ್ತಾನೆ ಅಂತ ತಿಳ್ಕೊಂಡು ಆ ಏರಿಯಾ ಪೂರ್ತಿ ಕವರ್ ಮಾಡಿರ್ತಾರೆ. ಸೆಲ್ವಂ ಬಂದು ಸ್ವಲ್ಪ ಹುಡುಗರ ಜೊತೆ ಮಾತಾಡಿಕೊಂಡು ಸಿಗರೆಟ್ ಸೇತಾ ಹೋಗ್ತಾ ಇರ್ತಾನೆ. ಅದನ್ನ ಪ್ರಭು ಅನ್ನೋ ಪೊಲೀಸ್ ನೋಡಿ ಮಹೇಂದರ್ಗೆ ಹೇಳ್ತಾನೆ. ಮಹೇಂದರ್ ಸೆಲ್ವಂನ ಹಿಡ್ಕೊಳ್ಳಿ, ನಾನು ಬರ್ತೀನಿ ಅಂತ ಹೇಳ್ತಾನೆ. ಪ್ರಭು ಮತ್ತೆ ಇನ್ನಿಬ್ರು ಪೊಲೀಸರು ಸೆಲ್ವಂನ ಹಿಡ್ಕೊಳ್ಳೋಕೆ ಹೋಗ್ತಾರೆ. ಆದರೆ ಸೆಲ್ವಂ ಪ್ರಭು ಮತ್ತೆ ಪೊಲೀಸರಿಂದ ತಪ್ಪಿಸ್ಕೊಂಡು ಎಸ್ಕೇಪ್ ಆಗ್ತಾನೆ. ಈ ವಿಷಯ ಎಸ್ ಪಿ ಮಹೇಂದರ್ಗೆ ಗೊತ್ತಾಗಿ ಇಡೀ ಏರಿಯಾ ಬ್ಯಾರಿಕೇಡ್ ಹಾಕ್ಸಿ ಎಲ್ಲ ವೆಹಿಕಲ್ನು ಚೆಕ್ ಮಾಡೋಕೆ ಆರ್ಡರ್ ಕೊಡ್ತಾನೆ. ಅದೇ ರೀತಿ ಏರಿಯಾ ಪೂರ್ತಿ ಬ್ಯಾರಿಕೇಡ್ ಹಾಕ್ತಾರೆ. ಎಲ್ಲ ಕಾರ್ನು ಚೆಕ್ ಮಾಡ್ತಾ ಇರ್ತಾರೆ. ಅದೇ ದಾರಿಯಲ್ಲಿ ವಿಲ್ಸನ್ ಬರ್ತಾನೆ. ಪೊಲೀಸರ ಚೆಕ್ಕಿಂಗ್ ನೋಡಿ ವಿಲ್ಸನ್ ಗಾಬರಿ ಆಗ್ತಾನೆ. ಅಷ್ಟರಲ್ಲಿ Wilson friend Subhash Wilson car ಹತ್ಕೊಂಡು ವಿತೌಟ್ ಚೆಕ್ಕಿಂಗ್ ಬ್ಯಾರಿಕೇಡ್ನ ಪಾಸ್ ಮಾಡಿ ಮುಂದೆ ಹೋಗ್ತಾರೆ. ಹಿಂದೆ ಬಂದ ತ್ಯಾಗರಾಜು ಚೆಕ್ ಮಾಡ್ತಿದ್ದ ಪೊಲೀಸರನ್ನ ಮುಂದೆ ಹೋದ ರೆಡ್ ಕಾರ್ನ ಚೆಕ್ ಮಾಡಿದ್ರ ಅಂತ ಕೇಳಿದಾಗ ಆ ಪೊಲೀಸ್ ಹೌದು ಅಂತಾನೆ. ವಿಲ್ಸನ್ ಜೊತೆ ಸುಭಾಷ್ ಮಾತಾಡ್ತಾ ಇದ್ರೆ ವಿಲ್ಸನ್ ಪೂರ್ತಿ ಗಾಬರಿಯಲ್ಲೇ ಇರ್ತಾನೆ. ಸುಭಾಷ್ ಮಹೇಂದರ್ಗೆ ಕೊಡೋ ದುಡ್ಡು ಹೊಂದಿಸೋಕೆ ಆಗದೆ ಗಾಬರಿ ಆಗಿದ್ದಾನೆ ಅಂತ ಅನ್ಕೋತಾನೆ. ಆಮೇಲೆ ಸುಭಾಷ್ ನನ್ನ ಬೈಕ್ ಅಲ್ಲೇ ರೋಡ್ ಸೈಡಲ್ಲಿದೆ, ಕಾರ್ನ ಸೈಡ್ಗೆ ಹಾಕು ಅಂತ ಹೇಳ್ತಾನೆ. ವಿಲ್ಸನ್ ಕಾರ್ನ ಸೈಡ್ಗೆ ಹಾಕ್ತಾನೆ. ಸುಭಾಷ್ ಸಿಗರೇಟ್ ಹಚ್ಕೊಂಡು ಕಾರ್ ಡಿಕ್ಕಿ ಹತ್ರನೇ ನಿಂತಿರ್ತಾನೆ. ವಿಲ್ಸನ್ ಹೇಗೋ ಕಷ್ಟಪಟ್ಟು ಸುಭಾಷ್ಗೆ ಏನು ವಿಷಯ ಗೊತ್ತಾಗದ ಹಾಗೆ ನೋಡಿಕೊಂಡು ಅಲ್ಲಿಂದ ಹೋಗ್ತಾನೆ. ವಿಲ್ಸನ್ ಜೊತೆ ಸುಭಾಷ್ ಇರೋದನ್ನ ತ್ಯಾಗರಾಜು ನೋಡ್ತಾನೆ. ವಿಲ್ಸನ್ ಅಲ್ಲಿಂದ ಹೋದ್ಮೇಲೆ ಸುಭಾಷ್ ಅವನ ಬೈಕ್ ಹತ್ರ ಹೋಗ್ಬೇಕಾದ್ರೆ ವಿಲ್ಸನ್ ಕಾರಿಂದ ರಕ್ತ ಚೆಲ್ಲಿರೋದನ್ನ ನೋಡಿ ಸುಭಾಷ್ ಬೈಕ್ ಎತ್ಕೊಂಡು ವಿಲ್ಸನ್ನ ಫಾಲೋ ಮಾಡ್ತಾ ಹೋಗ್ತಾನೆ. ತ್ಯಾಗರಾಜು ವಿಲ್ಸನ್ ಮತ್ತೆ ಸುಭಾಷ್ನ ಫಾಲೋ ಮಾಡ್ತಾ ಹೋಗ್ತಾನೆ. ಈ ಕಡೆ ಪೊಲೀಸರು ಸೆಲ್ವಂ ಹಿಂದೆ ಬಿದ್ದಿರೋದು ನೋಡಿದ ತೇಜನ ಕಡೆ ಹುಡುಗ ತೇಜಾಗೆ ಕಾಲ್ ಮಾಡ್ತಾನೆ. ಆದರೆ ಕಾಲ್ ಕನೆಕ್ಟ್ ಆಗಲ್ಲ. ಅದಕ್ಕೆ ಅವನು ತೇಜ ಗ್ಯಾಂಗ್ ಹತ್ರ ಹೋಗಿ ಪೊಲೀಸರು ಸೆಲ್ವಂನ ಹಿಂದೆ ಬಿದ್ದಿದ್ದಾರೆ ಅಂತ ಹೇಳ್ತಾನೆ. ಈ ಸೆಲ್ವಂಗೂ ತೇಜಾಗೂ ಏನು ಸಂಬಂಧ ಅಂತ ಮುಂದೆ ಗೊತ್ತಾಗುತ್ತೆ. ಈ ಕಡೆ ವಿಲ್ಸನ್ ರಾಜು ಬಾಡಿನ ಕೊಂಡಾಣ ಅನ್ನೋ ಪ್ಲೇಸ್ಗೆ ತಗೊಂಡೋಗಿ ಕಾರ್ನ ನಿಲ್ಲಿಸಿ ಕಾರಿಂದ ರಾಜು ಬಾಡಿನ ದೂರ ತಗೊಂಡೋಗಿ ಪೆಟ್ರೋಲ್ ಹಾಕ್ತಾ ಇರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಸುಭಾಷ್ ಬಂದು ವಿಲ್ಸನ್ನ ಏನು ಮಾಡ್ತಿದೀಯಾ ಅಂತ ಕೇಳ್ತಾನೆ. ಆವಾಗ ವಿಲ್ಸನ್ ಏನೇನು ನಡೀತು ಅಂತ ಎಲ್ಲ ಪೂರ್ತಿ ವಿಷಯ ಹೇಳ್ತಾನೆ. ಇದನ್ನ ಕೇಳಿ ಸುಭಾಷ್ ಈ ಏರಿಯಾ ಪೊಲೀಸ್ ನನಗೆ ಗೊತ್ತು, ನಾನು ಮಾತಾಡ್ತೀನಿ ಅಂತ ಕಾಲ್ ಮಾಡೋಕೆ ಹೋಗ್ತಾನೆ.
ಈ ಕಡೆ ಸೆಲ್ವಂ ಒಂದು ಬಿಲ್ಡಿಂಗ್ ಒಳಗೆ ಇದ್ದಾನೆ ಅಂತ ಲಕ್ಷ್ಮಿಗೆ ಗೊತ್ತಾಗಿ ಗನ್ ತಗೊಂಡು ಬಿಲ್ಡಿಂಗ್ ಒಳಗೆ ಹೋಗ್ತಾಳೆ. ಈ ಕಡೆ ವಿಲ್ಸನ್ನ ಫಾಲೋ ಮಾಡ್ಕೊಂಡು ಬಂದಿದ್ದ ತ್ಯಾಗರಾಜು ವಿಲ್ಸನ್ ಮತ್ತೆ ಸುಭಾಷ್ ಏನೋ ಮಾಡ್ತಿದ್ದಾರೆ ಅಂತ ಗೊತ್ತಾಗಿ ಮೊದಲು ಆ ವಿಷಯನ ಲಕ್ಷ್ಮಿಗೆ ಹೇಳಬೇಕು ಅಂತ ಕಾಲ್ ಮಾಡ್ತಾರೆ. ಆದರೆ ಲಕ್ಷ್ಮಿ ಫೋನ್ನ ಜೀಪಲ್ಲಿ ಬಿಟ್ಟು ಬಿಲ್ಡಿಂಗ್ ಒಳಗೆ ಸೆಲ್ವಂನ ಹಿಡಿಯೋಕೆ ಹೋಗಿರ್ತಾಳೆ. ಅದಕ್ಕೆ ತ್ಯಾಗರಾಜು ವಿಲ್ಸನ್ ಏನು ಮಾಡ್ತಿದ್ದಾನೆ ಅಂತ ನೋಡೋಕೆ ಡ್ರೈವರ್ ಜೊತೆ ಹತ್ರ ಹೋಗ್ತಾರೆ. ಅಲ್ಲಿ ವಿಲ್ಸನ್ ಬಾಡಿ ಸುಡೋಕೆ ಬಂದಿದ್ದಾನೆ ಅಂತ ಗೊತ್ತಾಗುತ್ತೆ. ಸುಭಾಷ್ ತ್ಯಾಗರಾಜುಗೆ ಇದನ್ನ ನಾನು ನೋಡ್ಕೋತೀನಿ, ಇದು ನಿಮ್ಮ ಏರಿಯಾ ಲಿಮಿಟ್ಸ್ಗೆ ಬರಲ್ಲ, ಇಲ್ಲಿಂದ ಹೋಗು ಅಂತ ಹೇಳ್ತಾನೆ. ಆದರೆ ತ್ಯಾಗರಾಜು ಹೇಳಿದ ಮಾತು ಕೇಳದೆ ಆ ಏರಿಯಾ ಪೊಲೀಸ್ಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಮೊಬೈಲ್ ತೆಗಿತಾನೆ. ಅಲ್ಲಿ ಸುಭಾಷ್ ವಿಲ್ಸನ್ಗೂ ಮತ್ತೆ ತ್ಯಾಗರಾಜು ಡ್ರೈವರ್ಗೂ ಜಗಳ ಆಗುತ್ತೆ. ಆ ಜಗಳದಲ್ಲಿ ಎಲ್ಲರೂ ಅಲ್ಲಿದ್ದ ಪೆಟ್ರೋಲ್ can ಮೇಲೆ ಬಿದ್ದು ಒದ್ದಾಡ್ತಾರೆ. ಅದರಿಂದ ಎಲ್ಲರ ಬಟ್ಟೆಗೂ ಪೆಟ್ರೋಲ್ ಆಗುತ್ತೆ. ತ್ಯಾಗರಾಜು ಗನ್ ತೆಗೆದು ಸುಭಾಷ್ಗೆ ಶೂಟ್ ಮಾಡೋಕೆ ಹೋಗಿ ಪೆಟ್ರೋಲ್ ಕ್ಯಾನ್ಗೆ ಶೂಟ್ ಮಾಡಿಬಿಡ್ತಾನೆ. ಇದರಿಂದ ರಾಜು ಜೊತೆ ಸುಭಾಷ್, ತ್ಯಾಗರಾಜು, ಡ್ರೈವರ್ ಮೂರು ಜನನೂ ಬೆಂಕಿಗೆ ಆಹುತಿ ಆಗ್ತಾರೆ. ಈ ಕಡೆ ರಾಜು ಮಗುನ್ನ ಆಸ್ಪತ್ರೆಗೆ ಸೇರಿಸಿದ್ರು ಟ್ರೀಟ್ಮೆಂಟ್ ವರ್ಕ್ ಆಗದೆ ರಾಜು ಮಗ ಬಸಂತ್ ಕೂಡ ಸತ್ತೋಗ್ತಾನೆ. ಇನ್ನೊಂದು ಕಡೆ ಲಕ್ಷ್ಮಿ ಕೈಗೆ ಸೆಲ್ವಂ ಸಿಕ್ಕಾಕೊಳ್ತಾನೆ. ಅವನು ಸರೆಂಡರ್ ಆಗ್ತೀನಿ, ಎಲ್ಲ ನಿಜ ಹೇಳ್ತೀನಿ ಅಂದರು ಲಕ್ಷ್ಮಿ ಸೆಲ್ವಂನ ಶೂಟ್ ಮಾಡಿ ಸಾಯಿಸ್ಬಿಡ್ತಾಳೆ. ಆಮೇಲೆ ಅಲ್ಲಿಗೆ ಬಂದ ಮಹೇಂದರ್ಗೆ ಈ ವಿಷಯ ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿ ಡೆಡ್ ಬಾಡಿ ಕ್ಲಿಯರ್ ಮಾಡೋಕೆ ಹೇಳಿ ಅಲ್ಲಿಂದ ಹೋಗ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಅಲ್ಲಿಗೆ ತೇಜ ಬರ್ತಾನೆ. ಆವಾಗ ನಮಗೆ ಗೊತ್ತಾಗುತ್ತೆ ತೇಜ ಮತ್ತು ಸೆಲ್ವಂ ಇಬ್ಬರು ಅಣ್ಣ ತಮ್ಮ ಅಂತ. ಸೆಲ್ವಂನ ಲಕ್ಷ್ಮಿ ಕೊಲೆ ಮಾಡಿದ್ದು ಅಂತ ಗೊತ್ತಾಗಿ ತೇಜ ಲಕ್ಷ್ಮಿನ ಕೊಲೆ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೋತಾನೆ. ಈ ಕಡೆ ವಿಲ್ಸನ್ ಎಲ್ಲರೂ ಬೆಂಕಿಗೆ ಆಹುತಿ ಆದಮೇಲೆ ಅಲ್ಲಿಂದ ಅವ್ನ ಕಾರ್ ಎತ್ಕೊಂಡು ಕೊಂಡಾಣದಿಂದ ಸ್ವಲ್ಪ ದೂರ ಹೋಗಿ ಕಾರ್ನ ಮೇನ್ ರೋಡಿಂದ ಸ್ವಲ್ಪ ದೂರದಲ್ಲಿ ಸೈಡ್ಗೆ ಹಾಕಿ ಕೂತು ಏನು ಮಾಡಬೇಕು ಅಂತ ಯೋಚನೆ ಮಾಡೋಕೆ ಶುರು ಮಾಡ್ತಾನೆ. ಈ ಕಡೆ ಪ್ಯಾಟ್ರೋಲಿಂಗ್ ಹೋಗಿರೋ ತ್ಯಾಗರಾಜು ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತ ಬೇರೆ ಪ್ಯಾಟ್ರೋಲಿಂಗ್ ಟೀಮ್ ತ್ಯಾಗರಾಜು ಜೀಪ್ನ ಟ್ರ್ಯಾಕ್ ಮಾಡಿಕೊಂಡು ಬರ್ತಾರೆ. ಅಲ್ಲಿಗೆ ಬಂದ ಪೊಲೀಸರಿಗೆ ನಾಲ್ಕು ಡೆಡ್ ಬಾಡಿಗಳು ಸಿಗ್ತವೆ. ಅದರಲ್ಲಿ ತ್ಯಾಗರಾಜು ಬಾಡಿ ಸುಟ್ಟೋಗಿದ್ರು ಇನ್ನೂ ಉಸಿರಾಡ್ತಾ ಇರ್ತಾನೆ. ಅವನ್ನ ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಈ ವಿಷಯ ತಿಳಿದು ಲಕ್ಷ್ಮಿ ಆಸ್ಪತ್ರೆಗೆ ಬರ್ತಾಳೆ. ಲಕ್ಷ್ಮಿ ಕಣ್ಮುಂದೆನೆ ತ್ಯಾಗರಾಜು ಉಸಿರು ನಿಂತೋಗುತ್ತೆ. ಇದನ್ನ ನೋಡಿ ಲಕ್ಷ್ಮಿಗೆ ಆಕಾಶನೇ ತಲೆ ಮೇಲೆ ಬಿದ್ದಂತಾಗುತ್ತೆ. ಆಮೇಲೆ ಲಕ್ಷ್ಮಿ ಕ್ರೈಮ್ ಸೀನ್ಗೆ ಹೋಗ್ತಾಳೆ. ಅಲ್ಲಿ ಎಲ್ಲ ಪೊಲೀಸರನ್ನ ಅಸೆಂಬಲ್ ಆಗೋಕೆ ಹೇಳ್ತಾಳೆ. ಎಲ್ಲರಿಗೂ ಪೊಲೀಸರನ್ನ ಅಷ್ಟು ಬ್ರೂಟಲ್ ಆಗಿ ಕೊಲೆ ಮಾಡಿರೋ ಕಿಲ್ಲರ್ನ ಏನೇ ಆದರೂ ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ಹುಡುಕ್ಬೇಕು. ಎಲ್ಲ C C T V footage check ಮಾಡಿ ಮತ್ತೆ ಪೊಲೀಸರ ಜೊತೆ ಸಿಕ್ಕಿರೋ ಡೆಡ್ ಬಾಡಿ ಆಟೋಪ್ಸಿ ರಿಪೋರ್ಟ್ ತರಿಸಿ ಎಲ್ಲ ರೋಡ್ ಬ್ಲಾಕ್ ಮಾಡಿ ಆ ಕಿಲ್ಲರ್ನ ಹಿಡಿಯೋಣ ಅಂತ ಹೇಳ್ತಾಳೆ. ಎಲ್ಲ ಸರಿ ಅಂತ ಹೇಳಿ ಡಿಸ್ಪರ್ಸ್ ಆಗ್ತಾರೆ. ನೋಡಿದ್ರೆ ವಿಲ್ಸನ್ ಕೂಡ ಯೂನಿಫಾರ್ಮಲ್ಲಿ ಆ ಪೊಲೀಸರ ಜೊತೆನೇ ಇರ್ತಾನೆ. ಕೊಂಡಾಣಗೆ ಹೋಗೋಕೆ ಮೂರು ರೋಡ್ಗಳಿರುತ್ತೆ. ಅದರಲ್ಲಿ ಮೇನ್ ಆಗಿ ಹೊಯ್ಸಳ ರೋಡಲ್ಲಿಂದನೇ ನಾವು ಇನ್ವೆಸ್ಟಿಗೇಷನ್ ಶುರು ಮಾಡೋಣ ಅಂತ ಲಕ್ಷ್ಮಿ ಮಹೇಂದರ್ಗೆ ಹೇಳ್ತಾಳೆ. ಈ ಕಡೆ ವಿಲ್ಸನ್ ಒಂದು ಲಾಡ್ಜ್ಗೆ ಹೋಗಿ ಅಲ್ಲಿರೋ ರಿಸೆಪ್ಷನಿಸ್ಟ್ ಹತ್ರ C C T V footage ತೋರಿಸೋಕೆ ಹೇಳ್ತಾನೆ. ಆ ಹುಡುಗ ಮೇಲಿರೋ ರೂಮ್ಗೆ ಕರ್ಕೊಂಡೋಗಿ C C T V footage ತೋರಿಸೋವಾಗ ಅದೇ ಲಾಡ್ಜ್ಗೆ ಪ್ರಭು ಕೂಡ ಬರ್ತಾನೆ. ಅದಕ್ಕೆ ಆ ಹುಡುಗ ಕೆಳಗಡೆ ಯಾರು ಬಂದಿದ್ದಾರೆ ಅಂತ ಚೆಕ್ ಮಾಡೋಕೆ ಹೋದರೆ ಕೆಳಗಡೆ ಪ್ರಭು ಬಂದಿರ್ತಾನೆ.
Prabhu C C T V footage ತೋರಿಸುವಂತ ಆ ಹುಡುಗನಿಗೆ ಹೇಳ್ತಾನೆ. ಅದಕ್ಕೆ ಆ ಹುಡುಗ ಆಲ್ರೆಡಿ ನಿಮ್ಮ ಕಡೆಯವರು ಬಂದು ಚೆಕ್ ಮಾಡ್ತಿದ್ದಾರೆ ಅಂತ ಹೇಳಿ ಪ್ರಭುನ ಆ ರೂಮ್ಗೆ ಕರ್ಕೊಂಡು ಹೋಗ್ತಾನೆ. ಅಷ್ಟರಲ್ಲಿ ವಿಲ್ಸನ್ ಹಾರ್ಡ್ ಡಿಸ್ಕ್ನ ಎತ್ಕೊಂಡು ಹೋಗ್ಬಿಟ್ಟಿರ್ತಾನೆ. ಅದನ್ನ ನೋಡಿ ಪ್ರಭು ಶಶಾಂಕ್ ಅನ್ನೋ ಇನ್ನೊಬ್ಬ ಪೊಲೀಸ್ಗೆ ಕಾಲ್ ಮಾಡಿ ಅವನೇನಾದರೂ ಹಾರ್ಡ್ ಡಿಸ್ಕ್ ತೊಗೊಂಡೋಗಿದ್ದಾನ ಅಂತ ಕೇಳ್ತಾನೆ. ಆದರೆ ಶಶಾಂಕ್ ನಾನು ತಗೊಂಡಿಲ್ಲ ಅಂತ ಹೇಳ್ತಾನೆ. ಈ ಕಡೆ ಲಕ್ಷ್ಮಿ ಮತ್ತೆ ಮಹೇಂದರ್ ಹೊಯ್ಸಳ ರೋಡ್ಗೆ ಹೋದಾಗ ಅಲ್ಲಿ ವಿಲ್ಸನ್ ಕಾರ್ಗೆ ಆಕ್ಸಿಡೆಂಟ್ ಆಗಿದ್ದಾಗ ಕಾರ್ನ ಲೆಫ್ಟ್ ಮಿರರ್ ಅಲ್ಲೇ ಬಿದ್ದಿರುತ್ತೆ. ಅದನ್ನ ನೋಡಿ ಲಕ್ಷ್ಮಿ ತ್ಯಾಗರಾಜು ರೆಡ್ ಕಲರ್ ಕಾರ್ನ ಫಾಲೋ ಮಾಡ್ತಿದ್ರು ಅಂತ ಒಬ್ಬ ಚೆಕ್ಕಿಂಗ್ ಮಾಡ್ತಿದ್ದ ಪೊಲೀಸ್ ಹೇಳಿದ್ದು ನೆನಪಾಗಿ ಇವ್ರು ಹುಡುಕ್ತಾ ಇರೋ ಕಿಲ್ಲರ್ ರೆಡ್ ಕಲರ್ ಕಾರಲ್ಲಿ ಹೋಗಿದ್ದಾನೆ ಅಂತ ತಿಳ್ಕೊತಾರೆ. ಆಮೇಲೆ ಅಲ್ಲಿದ್ದ ಪಾನಿಪುರಿ ಸ್ಟಾಲ್ ನೋಡಿದ ಲಕ್ಷ್ಮಿಗೆ ಇವರಿಗೆ ಪೊಲೀಸರ ಬಾಡಿ ಜೊತೆ ಸಿಕ್ಕಿರೋದು ಒಬ್ಬ ನಾರ್ತ್ ಬಾಡಿ ಅಂತ ಗೊತ್ತಾಗುತ್ತೆ. ಲಕ್ಷ್ಮಿಗೆ ಅಲ್ಲಿ ಕಲ್ಲಿನ ಮೇಲೆ ಮುಚ್ಚಿದ್ದ ಎಲೆಗಳಿಗೆ ರಕ್ತ ಆಗಿರೋದು ನೋಡಿ ಕ್ರೈಮ್ ಅಲ್ಲಿಂದಾನೇ ಶುರು ಆಗಿರೋದು ಅಂತ ಗೊತ್ತಾಗಿ ಅಲ್ಲಿಗೆ ಫಾರೆನ್ಸಿಕ್ ಟೀಮ್ನ ಕರ್ಸೋಕೆ ಹೇಳ್ತಾಳೆ. ಈ ಕಡೆ ರಾಜು ಆಟಾಪ್ಸಿ ರಿಪೋರ್ಟ್ ಕಲೆಕ್ಟ್ ಮಾಡ್ಕೊಳ್ಳೋಕೆ ಒಬ್ಬ ಪೊಲೀಸ್ ಇರ್ತಾನೆ. ಅದು ವಿಲ್ಸನ್ಗೆ ಗೊತ್ತಾಗಿ ಆ ಪೊಲೀಸ್ ಮನೆಗೆ ಕಲ್ಲು ಹೊಡಿತಾನೆ. ಆ ವಿಷಯ ಆ ಪೊಲೀಸ್ಗೆ ಗೊತ್ತಾಗಿ ಕಂಟ್ರೋಲ್ ರೂಮ್ಗೆ ಕಾಲ್ ಮಾಡಿ ಹೇಳ್ತಾನೆ. ಈ ಕಡೆ Prabhu C C T V footage collect ಮಾಡ್ಕೊಳ್ಳೋಕೆ ಹೋಗೋ ಎಲ್ಲ ಜಾಗಕ್ಕೂ ವಿಲ್ಸನ್ ಹೋಗಿ ಹಾರ್ಡ್ ಡಿಸ್ಕ್ನ ಎತ್ಕೊಂಡು ಬಂದಿರ್ತಾನೆ. ಇವಾಗ ವಿಲ್ಸನ್ ಹಾಸ್ಪಿಟಲ್ಗೆ ಬಂದು ಆಟಾಪ್ಸಿ ರಿಪೋರ್ಟ್ ಕಲೆಕ್ಟ್ ಮಾಡ್ಕೊಳ್ಳೋಕೆ ವೆಯ್ಟ್ ಮಾಡ್ತಿದ್ದ ಪೊಲೀಸ್ಗೆ ನೀವು ಮನೆಗೆ ಹೋಗಿ ನಾನು ರಿಪೋರ್ಟ್ ತೊಗೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಈ ಕಡೆ ಲಕ್ಷ್ಮಿಗೆ ಪೆಟ್ರೋಲ್ ಬಂಕಿಂದ ವಿಲ್ಸನ್ ಕಾರಲ್ಲಿ ಹೋಗಿರೋ C C T V footage ಸಿಗುತ್ತೆ. ಅದರಲ್ಲಿ ವಿಲ್ಸನ್ ಮುಖ ಕಾಣಿಸಲ್ಲ, ಆದರೆ ಕಾರಲ್ಲಿ ಇದ್ದ ಜೀಸಸ್ ಕ್ರಾಸ್ ಸಿಂಬಲ್ ಕಾಣಿಸುತ್ತೆ. ಅದರಿಂದ ಕಿಲ್ಲರ್ ಒಬ್ಬ ಕ್ರಿಶ್ಚಿಯನ್ ಅಂತ ಗೊತ್ತಾಗುತ್ತೆ. ಈ ಕಡೆ ವಿಲ್ಸನ್ ಹಾಸ್ಪಿಟಲಲ್ಲಿ ಆಟಾಪ್ಸಿ ರಿಪೋರ್ಟ್ ತಗೋತಾನೆ. ಅವಾಗ ಅವನಿಗೆ ಪೊಲೀಸರೆಲ್ಲ ಅವನ ಕಾರ್ ಹುಡುಕ್ತಾ ಇರೋದು ಗೊತ್ತಾಗಿ ಅವನ ಕಾರ್ ನಿಲ್ಲಿಸಿದ್ದ ಜಾಗಕ್ಕೆ ಹೋಗಿ ಕಾರ್ ಗ್ಲಾಸ್, ಹೆಡ್ಲೈಟ್, ಮಿರರ್ ಎಲ್ಲ ಹೊಡೆದಾಕಿ ಕಾರ್ ಮೇಲೆ ಮಣ್ಣು ಎಲೆ ಎಲ್ಲ ಹಾಕಿ ಎಷ್ಟೋ ವರ್ಷದಿಂದ ಕಾರ್ ಅಲ್ಲೇ ನಿಂತಿರೋ ರೀತಿ ಮಾಡ್ತಾನೆ. ಅದರಿಂದ ಪೊಲೀಸರಿಗೆ ಆ ಕಾರ್ನ ಹುಡ್ಕೋಕೆ ಆಗೋದೇ ಇಲ್ಲ. ಆಮೇಲೆ ಫಾರೆನ್ಸಿಕ್ ಅವರಿಗೆ ಪಾನಿಪುರಿ ಸ್ಟಾಲ್ ಹತ್ರ ರಾಜು ಫೋನ್ ಸಿಗುತ್ತೆ. ಅದರಿಂದ ರಾಜು ಹೆಂಡ್ತಿಗೆ ಕಾಲ್ ಮಾಡಿ ಅವಳನ್ನ ಸ್ಟೇಷನ್ಗೆ ಕರೆಸಿ ರಾಜು ಬಗ್ಗೆ ಡೀಟೇಲ್ಸ್ ತಗೊಂಡು ರಾಜು ಹಾಕೊಂಡಿದ್ದ ಚಪ್ಪಲ್ ಮತ್ತೆ ತಾಯತದಿಂದ ಪೊಲೀಸರ ಜೊತೆ ಸಿಕ್ಕ ಇನ್ನೊಂದು ಬಾಡಿ ರಾಜುದೇ ಅಂತ ಕನ್ಫರ್ಮ್ ಮಾಡ್ಕೋತಾರೆ. ಈ ಕಡೆ ವಿಲ್ಸನ್ ರಾಜುದು ಆಟಾಪ್ಸಿ ರಿಪೋರ್ಟಲ್ಲಿ ಡೀಟೇಲ್ಸ್ ಚೇಂಜ್ ಮಾಡಿ ಅದನ್ನ ಸ್ಟೇಷನ್ಗೆ ತಂದು ಕೊಡ್ತಾನೆ. ಅಲ್ಲಿ ರಾಜು ಹೆಂಡ್ತಿನ ನೋಡ್ತಾನೆ. ರಾಜು ಮಗ ಕೂಡ ಸತ್ತೋದ ಅಂತ ವಿಲ್ಸನ್ಗೆ ಗೊತ್ತಾಗಿ ಇವಾಗ ಪಶ್ಚಾತ್ತಾಪ ಪಡೋಕೆ ಶುರು ಮಾಡ್ತಾನೆ. ಇಷ್ಟೋವರೆಗೂ ಅವನು ಮಾಡಿದ ತಪ್ಪೆಲ್ಲಾನು ಹೋಗಿ ಸಹನಾಗೆ ಹೇಳ್ತಾನೆ. ಈ ಕಡೆ ಲಕ್ಷ್ಮಿ ರಾಜು ಅಟಾಪ್ಸಿ ರಿಪೋರ್ಟ್ ನೋಡ್ತಾಳೆ. ಆದರೆ ಅದರಲ್ಲಿ ರಾಜು ಏಜ್ ಫಾರ್ಟಿ ಫೈವ್ ಅಂತ ಇರುತ್ತೆ. ಆದರೆ ರಾಜು ಹೆಂಡ್ತಿ ರಾಜುಗೆ ಇಪ್ಪತ್ತೇಳು ವರ್ಷ ಅಂತ ಹೇಳಿರ್ತಾಳೆ. ಆವಾಗ ಲಕ್ಷ್ಮಿಗೆ ಯಾರೋ ಅಟಾಪ್ಸಿ ರಿಪೋರ್ಟ್ನ ಚೇಂಜ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಅಟಾಪ್ಸಿ ರಿಪೋರ್ಟ್ನ ತಂದಿದ್ದು ವಿಲ್ಸನ್ ಅಂತ ಗೊತ್ತಾಗುತ್ತೆ. ಇವಾಗ ಲಕ್ಷ್ಮಿಗೆ ಕಾರಲ್ಲಿ ಕ್ರಾಸ್ ಸಿಂಬಲ್ ನೋಡಿದ್ದು ನೆನಪಾಗಿ ವಿಲ್ಸನ್ ಕೂಡ ಕ್ರಿಶ್ಚಿಯನ್ ಅಂತ ಗೊತ್ತಾಗಿ ಆ ಕಿಲ್ಲರ್ ವಿಲ್ಸನ್ ಇರ್ಬೋದು ಅಂತ ಡೌಟ್ ಬರುತ್ತೆ. ಅದಕ್ಕೆ ಲಕ್ಷ್ಮಿ ಹೋಗಿ ವಿಲ್ಸನ್ ನಂಬರ್ನ ಹಿಸ್ಟರಿ ಟ್ರ್ಯಾಕ್ ಮಾಡ್ತಾಳೆ. ಅದರಿಂದ ವಿಲ್ಸನ್ is the killer ಅಂತ ಲಕ್ಷ್ಮಿಗೆ ಕನ್ಫರ್ಮ್ ಆಗುತ್ತೆ. ಇದನ್ನ ಕೇಳಿ ಮಹೇಂದರ್ ವಿಲ್ಸನ್ನ ಅರೆಸ್ಟ್ ಮಾಡೋಣ ಅಂತ ಕೇಳ್ತಾನೆ. ಆದರೆ ಲಕ್ಷ್ಮಿ ಅರೆಸ್ಟ್ ಮಾಡೋದು ಬೇಡ, ಸಾಯಿಸೇ ಬಿಡೋಣ ಅಂತ ಹೇಳ್ತಾಳೆ. ಈ ಕಡೆ ವಿಲ್ಸನ್ ಸಹನಾಗೆ ಎಲ್ಲ ನಿಜ ಹೇಳಾದ್ಮೇಲೆ ಅವನ ತಂದೆ ಬಳಿ ಬಂದು ಎಲ್ಲ ನಿಜ ಹೇಳಿ ಅಳ್ತಾ ಇರ್ತಾನೆ. ಆವಾಗ ಮಹೇಂದರ್ ಕಾಲ್ ಮಾಡಿ ವಿಲ್ಸನ್ನ ಮೀಟ್ ಮಾಡಬೇಕು ಬಾ ಅಂತಾನೆ. ವಿಲ್ಸನ್ ಮಹೇಂದರ್ ಬಳಿ ಹೋಗ್ತಾನೆ. ಮಹೇಂದರ್ ವಿಲ್ಸನ್ನ ಕರ್ಕೊಂಡು ಕೊಂಡಾಣಗೆ ಬರ್ತಾನೆ. ಅಲ್ಲಿ ಆಲ್ರೆಡಿ ಲಕ್ಷ್ಮಿ ಮತ್ತು ಕೆಲವು ಪೊಲೀಸರು ಇರ್ತಾರೆ. ವಿಲ್ಸನ್ ಬಂದ ತಕ್ಷಣ ಎಲ್ಲರೂ ವಿಲ್ಸನ್ಗೆ ಹೊಡೆಯೋಕೆ ಶುರು ಮಾಡ್ತಾರೆ.
ಲಕ್ಷ್ಮಿ ಬೆಲ್ಟ್ ತಗೊಂಡು ವಿಲ್ಸನ್ ಕತ್ತಿಗೆ ಹಾಕಿ ಉಸಿರು ಕಟ್ಟಿಸಿ ಸಾಯಿಸೋಕೆ ಟ್ರೈ ಮಾಡ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ತೇಜ ಗ್ಯಾಂಗ್ ಜೊತೆ ಬಂದು ಲಕ್ಷ್ಮಿ ಮೇಲೆ ಅಟ್ಯಾಕ್ ಮಾಡ್ತಾನೆ. ಲಕ್ಷ್ಮಿ ಜೊತೆ ಇದ್ದ ಎಲ್ಲ ಪೊಲೀಸರಿಗೂ ಹೊಡೆದು ಲಕ್ಷ್ಮಿಗೂ ಹೊಡೆದು ಇನ್ನೇನು ಲಕ್ಷ್ಮಿನ ಸಾಯಿಸಬೇಕು. ಅಷ್ಟರಲ್ಲಿ ವಿಲ್ಸನ್ ಮೇಲೆದ್ದು ಲಾಠಿ ತಗೊಂಡು ಎಲ್ಲರಿಗೂ ಚೆನ್ನಾಗಿ ಹೊಡಿತಾನೆ. ಕಡೆಗೆ ತೇಜ ಗ್ಯಾಂಗಿಂದ ವಿಲ್ಸನ್ ಲಕ್ಷ್ಮಿನ ಕಾಪಾಡ್ತಾನೆ. ಅದಕ್ಕೆ ಲಕ್ಷ್ಮಿ ವಿಲ್ಸನ್ನ ಸಾಯಿಸದೆ ಅವನ್ನ ಅರೆಸ್ಟ್ ಮಾಡ್ತಾಳೆ. ಕಡೆಗೆ ಲಕ್ಷ್ಮಿ ತ್ಯಾಗರಾಜು ನೆನಪಿಗೋಸ್ಕರ ಮನೆ ಮಾರಲ್ಲ ಅಂತ ಹೇಳ್ತಾಳೆ. ಈ ಕಡೆ ರಾಜು ಹೆಂಡತಿ ಮತ್ತು ಮಗಳು ಸ್ಟಾಲ್ನ ಮತ್ತೆ ಶುರು ಮಾಡ್ತಾರೆ. ವಿಲ್ಸನ್ಗೆ ಜೈಲು ಶಿಕ್ಷೆ ಆಗುತ್ತೆ. ಕೋರ್ಟಿಂದ ವಿಲ್ಸನ್ ಈಚೆ ಬಂದಾಗ ಸಹನಾ ಮತ್ತು ವಿಲ್ಸನ್ ತಂದೆ ನಿಂತ್ಕೊಂಡು ವಿಲ್ಸನ್ನ ನೋಡ್ತಾ ಇರ್ತಾರೆ. ಇಲ್ಲಿಗೆ ಮೂವಿ ಮುಗಿಯುತ್ತೆ. ನನಗಂತೂ ಮೂವಿ ತುಂಬ ಇಷ್ಟ ಆಯಿತು. ಈ ರೀತಿ ಥ್ರಿಲ್ಲರ್ಸ್ನ ಕನ್ನಡದಲ್ಲಿ ನೋಡೋದು ರೇರ್. ಆದರೂ ಈ ಮೂವಿ ಸಖತ್ ಗ್ರಿಪ್ಪಿಂಗ್ ಆಗಿತ್ತು. ವಿಲ್ಸನ್ ಸ್ಟೋರಿ ಬೆಟರ್ ಆಗ್ಬೋದಿತ್ತು, ಬಟ್ ಸ್ಟಿಲ್ ಆ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ತುಂಬ ಚೆನ್ನಾಗಿದ್ವು. ಎಕ್ಸ್ಪ್ಲನೇಷನ್ ಕೇಳಿ ನಿಮ್ಗೇನು ಅನ್ನಿಸ್ತು ಅಂತ ಒಮ್ಮೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಂಟೆಂಟ್ ಇಷ್ಟ ಆಗಿದ್ದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಇನ್ನೊಂದು ಥ್ರಿಲ್ಲರ್ ಜೊತೆ ಸಿಗ್ತೀನಿ. ಜೈ ಕರ್ನಾಟಕ.